Shri ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ರಿಜಿಸ್ಟರ್ಡ್ karkala, ಪ್ರಗತಿ ಬಂಧು ಜ್ಞಾನ ವಿಕಾಸ ಸ್ವಸಹಾಯ ಸಂಘಗಳ ಒಕ್ಕೂಟ ಇದರ ಆಶ್ರಯದಲ್ಲಿ ನಡೆಯುವ 25ನೇ ವರ್ಷದ ಸಾಮೂಹಿಕ ಸತ್ಯನಾರಾಯಣ ಪೂಜೆಯ ಪುಣ್ಯ ಕಾರ್ಯದಲ್ಲಿ ನಾವೆಲ್ಲರೂ ಸಂಪನ್ನರಾಗಿದ್ದೇವೆ. ಮೊದಲನೇದಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಹಾಗೂ ಧರ್ಮದೇವತೆಗಳನ್ನು, ಸತ್ಯನಾರಾಯಣ ಸ್ವಾಮಿಯನ್ನು, ಸೂರ್ಯನಾರಾಯಣ ದೇವರನ್ನು, ಊರಿನ ದೈವ ಮೋಜಿಲ್ನಾಯ ಮತ್ತು ಸಪ್ತ ದೈವಗಳನ್ನು ಮನಸಾರೆ ವಂದಿಸಿ ಪೂಜ್ಯ ರಾಜಶ್ರೀ ಡಾಕ್ಟರ್ ಶ್ರೀ ವೀರೇಂದ್ರ ಹೆಗ್ಡೆಯವರು ಮತ್ತು ಮಾತೃಶ್ರೀ ಹೇಮಾವತಿ ಅಮ್ಮನವರ ಪಾದ ಕಮಲಗಳಿಗೆ ವಂದಿಸುತ್ತಾ ನನ್ನ ಆತ್ಮೀಯರು, ಮಿತ್ರರು, ಸದಾ ಮಾರ್ಗದರ್ಶಕರು, ಹಿತೈಷಿಯೂ ಆದ ಸಂಪತ್ ಸಾಮ್ರಾಜ್ಯನವರೇ, ಜ್ಞಾನ ವಿಕಾಸದ ಬೆಳಕನ್ನು ಹರಿಸಿದ ಮಾತುಗಳು, ಅನುಭವದ ಪಾಠವನ್ನು ತಿಳಿಸಿದ ನುಡಿಮತ್ತುಗಳನ್ನಾಡಿದ ಶ್ರೀಮತಿ ಅರ್ಪಿತಾ ಶೆಟ್ಟಿಯವರೇ, ಇಂದು ಅಭ್ಯಾಗತರಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಾರ್ಯನಿರ್ವಹಣಾ ನಿರ್ದೇಶಕರು, ಜನರ ಆಶೋತ್ತರಗಳನ್ನು ಈಡೇರಿಸಲು ಪಣತೊಟ್ಟವರೂ ಆದ ಅನಿಲ್ ಕುಮಾರ್ ಸರ್ ಅವರೇ, ಸತ್ಯನಾರಾಯಣ ಪೂಜೆಯ ವಿವಿಧ ಜವಾಬ್ದಾರಿಗಳನ್ನು ನಿರ್ವಹಿಸಿ ಗೌರವಾಧ್ಯಕ್ಷರಾಗಿ ಸದಾ ಮಾರ್ಗದರ್ಶನ ನೀಡುತ್ತಿರುವ ಪ್ರೇಮ್ ಕುಮಾರ್ ಅವರೇ, ಸೂರ್ಯನಾರಾಯಣ ದೇವಸ್ಥಾನ ಹಾಗೂ ಮೂಜಿಲ್ನಾಯ ದೇವಸ್ಥಾನದ ಪ್ರಧಾನ ಅರ್ಚಕರು, ನನ್ನ ಆತ್ಮೀಯ ಮಿತ್ರರಾದ ಶ್ರೀಕೃಷ್ಣ ತಂತ್ರಿಯವರೇ, ವೈದ್ಯಕೀಯ ಕ್ಷೇತ್ರದಲ್ಲಿ ಎಲ್ಲ ಸಮಾಜದ ಬಂಧು ಬಾಂಧವರಿಗೂ ಅಚ್ಚುಮೆಚ್ಚಿನವರಾಗಿ ಬಿಡುವಿಲ್ಲದ ವೈದ್ಯಕೀಯ ಕ್ಷೇತ್ರದಲ್ಲಿ ತನ್ನನ್ನು ತೊಡಗಿಸಿಕೊಂಡಿರುವ ಡಾಕ್ಟರ್ ಪ್ರಸಾದ್ ಬಿ ಶೆಟ್ಟಿಯವರೇ, ಪೂಜಾ ಸಮಿತಿಯ ಉಪಾಧ್ಯಕ್ಷರಾದ ಜಗದೀಶ್ ಅಂಚನ್ರವರೇ, ಗ್ರಾಮ ಪಂಚಾಯತ್ ಸದಸ್ಯರು, ಕೊಡುಗೈ ದಾನಿಗಳು ಶ್ರೀ ವಸಂತ್ ಕುಮಾರ್ರವರೇ, ಸಮಾಧಾನದಿಂದ ಹಿಡಿದು ಪ್ರತಿಯೊಂದು ಕೆಲಸದಲ್ಲಿಯೂ ತನ್ನನ್ನು ತೊಡಗಿಸಿಕೊಂಡ ವಲಯಾಧ್ಯಕ್ಷರಾದ ಶ್ರೀ ನೋಣೂರವರೇ, ಗ್ರಾಮೀಣಾಭಿವೃದ್ಧಿ ಯೋಜನೆ ಈದು ಒಕ್ಕೂಟ ಅಧ್ಯಕ್ಷರಾದ ಅಶೋಕ್ ಎಂ ಕೆ ಅವರೇ, ಕರಿಯಾರವರೇ, ಎಲ್ಲ ಪ್ರಗತಿ ಬಂಧು ಜ್ಞಾನ ವಿಕಾಸ ಸ್ವಯಂ ಸಹಾಯ ಸಂಘಗಳ ಪದಾಧಿಕಾರಿಗಳೇ, ವೇದಿಕೆಯ ಮುಂಭಾಗದಲ್ಲಿರುವ ಮಹನೀಯರೇ, ಮಾತೆಯರೇ, ಭಗವದ್ಭಕ್ತರೇ, ಪೂಜಾ ವ್ರತಧಾರಿಗಳೇ, 25ನೇ ವರ್ಷದ ಸಾಮೂಹಿಕ ಸತ್ಯನಾರಾಯಣ ಪೂಜೆಯ ಅಧ್ಯಕ್ಷನನ್ನಾಗಿ ನಾನು ನೇಮಕಗೊಂಡಾಗ ತುಂಬ ಭಯ ಇತ್ತು ನನಗೆ. ಏಕೆಂದರೆ ಈ ಜವಾಬ್ದಾರಿಯನ್ನು ನಿರ್ವಹಿಸಲು ಸಾಧ್ಯವೇ, ಕಷ್ಟವಾಗಬಹುದು ಎಂದುಕೊಂಡಿದ್ದೆ. ಆದರೆ ಪೂಜಾ ಸಮಿತಿಯ ಪದಾಧಿಕಾರಿಗಳು, ಒಕ್ಕೂಟದ ಅಧ್ಯಕ್ಷರು, ಎಲ್ಲ ಸಂಘಗಳ ಸದಸ್ಯರು ಸರ್ವ ಸಹಕಾರದಿಂದ ಎಷ್ಟು ಉತ್ತಮ ರೀತಿಯಲ್ಲಿ ನಡೆಸಬಹುದು ಎಂದುಕೊಂಡಿರಲಿಲ್ಲ. ನಮ್ಮ ಊರಿನ ಪುಣ್ಯ ಎಂಬಂತೆ 1997ರಲ್ಲಿ ಪೂಜ್ಯ ಕಾವಂದರು, ಹೇಮಾವತಿ ಅಮ್ಮನವರು, ಶ್ರದ್ಧಾ ಅಮ್ಮನವರು ಇಲ್ಲಿ ನಡೆದ ಪೂಜಾ ಕಾರ್ಯಕ್ರಮಕ್ಕೆ ಆಶೀರ್ವಾದ ಮಾಡಿದ್ದು ನಮ್ಮೆಲ್ಲರ ಸುಯೋಗ. ಇದರ ಹಿಂದಿನ ಪ್ರೇರಣಾಶಕ್ತಿ ಶ್ರೀಯುತ ಪ್ರೇಮ್ ಕುಮಾರ್ ಅವರು. ಈ ಹಿಂದೆ ಬೇರೆ ಬೇರೆ ಮಠಗಳ ಸ್ವಾಮೀಜಿಗಳು ಈ ಪೂಜಾ ಕಾರ್ಯಕ್ರಮದಲ್ಲಿ ಎಲ್ಲರನ್ನೂ ಆಶೀರ್ವಾದಿಸುತ್ತಾರೆ. ನನಗೆ ಮಾತನಾಡಲು ತುಂಬ ವಿಷಯ ಇದೆ, ಎಲ್ಲವನ್ನೂ ಆಡುವುದು ಅಸಾಧ್ಯ. ಜನಗಳನ್ನು ಹಿರಿಯರು ಕಿರಿಯರೆನ್ನದೆ, ಬಡವ ಬಲ್ಲಿದರೆನ್ನದೆ, ಶ್ರೀಮಂತರೆನ್ನದೆ ಒಂದೇ ದೃಷ್ಟಿಯಿಂದ ನೋಡುವ ಪುಣ್ಯ ಪೂಜ್ಯ ಹೆಗಡೆಯವರು ಇಂದು ಪ್ರತಿ ಕುಟುಂಬ ಸಂತಸದ ಕ್ಷಣವನ್ನು ಅನುಭವಿಸಿದೆ. 25 ವರ್ಷಗಳ ಹಿಂದೆ ನಾವು ಹೇಗಿದ್ದೆವು, ನಮ್ಮಲ್ಲಿ ಎಷ್ಟು ಬದಲಾವಣೆ ಆಗಿವೆ, ಆರ್ಥಿಕ ಸ್ಥಿತಿ ಎಷ್ಟು ಉತ್ತಮಗೊಂಡಿದೆ ಎಂಬುದರ ಬಗ್ಗೆ ನಾವು ಒಮ್ಮೆ ಹಿಂದಿರುಗಿ ಯೋಚಿಸುವ ಅನಿವಾರ್ಯತೆ ಇದೆ. ಹತ್ತಿದ ಏಣಿಯನ್ನು ಮರೆಯದೆ ನಾವು ಜೀವನ ಮಾಡೋಣ. ಇನ್ನೂ ಹೆಚ್ಚಿನ ಆರ್ಥಿಕತೆ ಸದೃಢರಾಗೋಣ. ನಾವು ನಂಬಿದ ಎಲ್ಲ ದೈವದೇವರ ಆಶೀರ್ವಾದ ನಮ್ಮ ಮೇಲಿರಲಿ. ಇಂದು ಸಾಯಂಕಾಲ ನಡೆಯುವ ಜ್ಞಾನ ವಿಕಾಸ ತಂಡದ ಸದಸ್ಯರ ವಿವಿಧ ವಿನೋದಾವಳಿಗಳು, ಮಕ್ಕಳ ನೃತ್ಯಗಳು, ನಮ್ಮ ಶಾಲಾ ಮಕ್ಕಳ ಯಕ್ಷಗಾನ, ವಿಜಯಕುಮಾರ್ ಕೋಡ್ಯಾಲ್ ಬೈಲ್ ನಿರ್ದೇಶಿಸಿದ ಶಿವಾಜಿ ನಾಟಕಗಳಿಗೆ ನಿಮ್ಮ ಪ್ರೋತ್ಸಾಹವಿರಲಿ. ಸಾಯಂಕಾಲದ ಸಭಾ ಕಾರ್ಯಕ್ರಮದಲ್ಲಿ ಅತಿಥಿ ಗಣ್ಯರ, ಧಾರ್ಮಿಕ ಉಪನ್ಯಾಸಕರ ಮಾತುಗಳನ್ನು ಆಲಿಸೋಣ. ಅಧ್ಯಕ್ಷ ಸ್ಥಾನದ ಜವಾಬ್ದಾರಿಯು ನನಗೆ ತೃಪ್ತಿ ತಂದಿದೆ ಎಂದು ಖುಷಿಯಿಂದ ಹೇಳುತ್ತಾ, ಇನ್ನು ಮುಂದೆಯೂ ಶ್ರೀ ಕ್ಷೇತ್ರ ಯೋಜನೆಗಳಿಗೆ ನನ್ನ ಅಳಿಲ ಸೇವೆಯನ್ನು ಮಾಡಲು ನಾನು ಸದಾ ಸಿದ್ಧನಿದ್ದೇನೆ. ತಾವೆಲ್ಲರೂ ಪ್ರಸಾದ ಸ್ವೀಕರಿಸಬೇಕಾಗಿ ವಿನಂತಿಸುತ್ತೇನೆ. ನಮ್ಮ ಮಾತಿಗೆ ಓಗೊಟ್ಟು ಹತ್ತಿರದ ಗ್ರಾಮಗಳಿಂದ ಬಂದ ಯೋಜನೆಯ ಪದಾಧಿಕಾರಿಗಳಿಗೆ, ಹಿತೈಷಿಗಳಿಗೆ, ಯೋಜನೆಯ ಎಲ್ಲ ಅಧಿಕಾರಿ ವರ್ಗದವರಿಗೆ, ಸಿಬ್ಬಂದಿಗಳಿಗೆ, ಊರಿನ ಸೇವಾ ಪ್ರತಿನಿಧಿಗಳಿಗೆ, ಮಾಧ್ಯಮ ಮಿತ್ರರಿಗೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕಾರವನ್ನು ನೀಡಿದ ಪ್ರಗತಿ ಬಂಧು ಜ್ಞಾನ ವಿಕಾಸ ಸ್ವಸಹಾಯ ಸಂಘಗಳ ಪದಾಧಿಕಾರಿಗಳು, ಸದಸ್ಯರು, ಸತ್ಯನಾರಾಯಣ ಪೂಜಾ ಸಮಿತಿಯ ಸದಸ್ಯರು ಹಾಗೂ ಜವಾಬ್ದಾರಿಯಿಂದ ಕೆಲಸ ಮಾಡಿದ ಎಲ್ಲರಿಗೂ ನಾನು ಮನಸಾರೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ವಂದನೆಗಳು.